ಜೀನಿ ಕಂಪನಿ ಮಾಲೀಕನ ವಿರುದ್ಧ ಲೈಂಗಿಕ ಕಿರುಕುಳ ಆರೋಪ, ಕಳ್ಳಂಬೆಳ್ಳ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲು. ಸಂತ್ರಸ್ತ ಯುವತಿ ನೀಡಿದ ದೂರಿನ ಮೇರೆಗೆ ಎಫ್ಐಆರ್ ದಾಖಲಾಗಿದ್ದು, ಜೀನಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ ಯುವತಿಗೆ ಲೈಂಗಿಕ ಕಿರುಕುಳ ನೀಡಿರುವ ಆರೋಪ ಕೇಳಿಬಂದಿದೆ. ಕಳೆದ ಹತ್ತು ತಿಂಗಳಿಂದ ಜೀನಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ ಸಂತ್ರಸ್ತ ಯುವತಿ ಜೊತೆ ಅಸಭ್ಯವಾಗಿ ವರ್ತಿಸಿ ಖಾಸಗಿ ಅಂಗಾಂಗಗಳನ್ನು ಮುಟ್ಟಿ ಲೈಂಗಿಕ ಕಿರುಕುಳ ನೀಡಿದ್ದಾರೆ ಎಂದು ಆರೋಪಿಸಿದ್ದಾರೆ. ಈ ಬಗ್ಗೆ ಪ್ರಕರಣ ದಾಖಲಾಗಿದ್ದು, ಪ್ರಕರಣ ದಾಖಲಾಗುತ್ತಿದ್ದಂತೆ ವಿಡಿಯೋ ಸ್ಪಷ್ಟನೆ ನೀಡುವ ರಭಸದಲ್ಲಿ ಹತ್ತು ಲಕ್ಷ ಕೊಟ್ಟರೆ ತುಂಬಾ ಚೆನ್ನಾಗಿರುವ ಹುಡುಗಿ ಸಿಗುತ್ತಿರಲಿಲ್ಲವೇ ಎಂಬ ಹೇಳಿಕೆ ಇದೀಗ ಮಹಿಳೆಯರನ್ನು ಕೆರಳಿಸಿದೆ.
ಇವ್ರು ಏನ್ ಆರೋಪ ಮಾಡ್ತಿದ್ದಾರಲ್ಲ ನಾನು ಹೇಳ್ದೆ ಅಂತ, ಹತ್ತು ಲಕ್ಷ ರೂಪಾಯಿ ಕೊಟ್ಟಿದ್ರೆ ಬರ್ತಿರ್ಲಿಲ್ವಾ ಸರ್? ತುಂಬಾ ಚೆನ್ನಾಗಿರೋ ಹುಡುಗಿ ಗೊತ್ತಿರ್ಲಿಲ್ವಾ? ಸುಮ್ನೆ ಮಾತಾಡೋದಲ್ಲ ಸರ್, ನಮಗೂ ಕಷ್ಟದಿಂದ ಬಂದಿರೋನು, ಒಂದೊಂದು ರೂಪಾಯಿಗೂ ಅಲ್ದು ಕಂಪ್ನಿ ಕಟ್ಟಿರೋದು ಸರ್. ಇವತ್ತು ತಿಂಗಳ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಆಗುತ್ತೆ. ಅಷ್ಟು ಕಷ್ಟ ಬಿದ್ದು ಸಂಸ್ಥೆ ಕಟ್ಟಿದೀವಿ. ಇವರ ರಾಜಕೀಯ ತೆವಲು, ಇವರು ನಾನು ರಾಜಕೀಯಕ್ಕೆ ಬೆಳಿಬೇಕು, ರಾಜಕೀಯದಲ್ಲಿ ನಾನು ತಿನ್ನೋದ್ ನಿಂತೋಗುತ್ತೆ ಅನ್ನೋ ದುರುದ್ದೇಶದಿಂದ ನನ್ನ ಮೇಲೆ ಆರೋಪ ಮಾಡಿದರೆ, ನಿಮ್ಮ ಎಲ್ಲಾ ಆರೋಪಕ್ಕೂ ನಾನು ಉತ್ತರ ಕೊಡ್ತೀನಿ. ಪೊಲೀಸ್ನವ್ರಿಗೂ ಸಮೇತ ನಾನು ಡೀಟೇಲ್ ಆಗಿ ಉತ್ತರ ಕೊಟ್ಟಿದ್ದೀನಿ.